ಶ್ರೀ ಗುರುಭ್ಯೋ ನಮಃ. ನನ್ನ ಆಧ್ಯಾತ್ಮ ಬಂಧುಗಳೇ, ನಾನಿವತ್ತು ಆದಿಗುರು ಶಂಕರ ಭಗವತ್ಪಾದಾಚಾರ್ಯರು ರಚನೆ ಮಾಡಿರುವಂತಹ ಏಕಶ್ಲೋಕಿ ಸೌಂದರ್ಯಲಹರಿ ಬಗ್ಗೆ ಮಾತಾಡ್ತೀನಿ. ಭಗವತ್ಪಾದಾಚಾರ್ಯರು ವೇದದ ಸಾರನೇ ಇದರಲ್ಲಿ ಅಡಗಿಸಿದ್ದಾರೆ. ತುಂಬ ಚೆನ್ನಾಗಿರುವಂತಹ ಶ್ಲೋಕ ಹೀಗಿದೆ. ಕಿಂ ಜ್ಯೋತಿಸ್ತವ ಭಾನುಮಾನ ಹನಿಮೆ ರಾತ್ರೌ ಪ್ರದೀಪಾದಿಕಂ ಸ್ಯಾದೇವಂ ರವಿದೀಪದರ್ಶನ ವಿಧೌ ಕಿಂ ಜ್ಯೋತಿರಾಖ್ಯಾಹಿಮೆ ಚಕ್ಷುಸ್ತಸ್ಯ ನಿಮೀಲನಾದಿ ಸಮಯೇ ಕಿಂ ದೀರ್ಧಿಯೋ ದರ್ಶನೆ ಕಿಂ ತತ್ರಾಹಮತೋ ಭವಾನ್ ಪರಮಕಂ ಜ್ಯೋತಿಸ್ತದಸ್ಮಿ ಪ್ರಭೋ ಅಂತ. ಇದು ಗುರು ಶಿಷ್ಯರ ಸಂವಾದ. ಇದು ಹೀಗಿದೆ. ಗುರುಗಳು ಕೇಳ್ತಾರೆ, ನಿಮಗೆ ಬೆಳಕನ್ನು ನೀಡೋದು ಯಾವುದು ಅಂತ. ಅಂದರೆ ಶಿಷ್ಯ ಹೇಳ್ತಾನೆ, ಹಗಲಲ್ಲಿ ಸೂರ್ಯ, ರಾತ್ರಿನಲ್ಲಿ ದೀಪ. ಗುರುಗಳು ಕೇಳ್ತಾರೆ, ಇದನ್ನು ನೀನು ಹೇಗೆ ನೋಡ್ತೀಯಾ ಅಂತ. ಇದನ್ನು ಈ ದೀಪಗಳನ್ನು ಕಣ್ಣಿಂದ ನೋಡ್ತೀನಿ ಅಂತ ಹೇಳ್ತಾನೆ. ಕಣ್ಣು ಬೆಳಗಿಸುವಂತಹ ಬೆಳಕು ಯಾವುದು ನಿನ್ನನ್ನು, ನೀನು ಹೇಗೆ ನೋಡ್ತೀಯ ಕಣ್ಣಿಂದ ಅಂತ ಕೇಳ್ತಾರೆ. ಬುದ್ಧಿಶಕ್ತಿಯಿಂದ ನೋಡ್ತೀನಿ ಅಂತ ಹೇಳ್ತಾನೆ. ಅಂದರೆ ಬುದ್ಧಿ ಅಂದರೆ ಏನು ಅಂತ ಕೇಳ್ತಾರೆ ಗುರುಗಳು. ಬುದ್ಧಿ ಅಂದರೆ ನಾನು ಅಂತ ಹೇಳ್ತಾನೆ. ಗುರುಗಳು ಕೇಳ್ತಾರೆ, ಆದ್ದರಿಂದನೇ ನೀವು ಆ ದೀಪಗಳ ಬೆಳಕು ಅಂತ ಗುರುಗಳು ಹೇಳ್ತಾರೆ. ಶಿಷ್ಯ ಹೇಳ್ತಾನೆ, ನಿಜವಾಗಿ ನಾನು ಅದು, ನಾನು ಬೆಳಕು ಅಂತ ಶಿಷ್ಯ ಹೇಳ್ತಾನೆ. ಇದು ಭಗವತ್ಪಾದಾಚಾರ್ಯರು ನಮಗೆ ನೀಡಿರುವಂತಹ ಒಂದು ಸಂದೇಶ. ಅಂದರೆ ನಾವೆಲ್ಲ ಒಂದು ಬೆಳಕು ಅಂತಂದ್ಬಿಟ್ಟು. ನನಗೆ ತುಂಬ ಇಷ್ಟ ಆಗಿರುವಂತಹ ಶ್ಲೋಕ. ಪಾರಾಯಣ ಮಾಡಿ, ಇದೊಂದು ಶ್ಲೋಕನ ಪಾರಾಯಣ ಮಾಡಿದ್ರೇ ನಮಗೆ ನನ್ನ ಅತ್ಯಂತ ಫಲಗಳು ಸಿಗುತ್ತೆ. ಒಳ್ಳೆಯದಾಗಲಿ.